ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ, ಪೋಷಕರಿಗೆ ಚಾನಲ್ಗೆ ಸ್ವಾಗತ. ನೋಡಿ, ನೀವು ಈ ಕೆ ಸಿ ಇ ಟಿ ನೀಟ್ನಲ್ಲಿ ಯಾವುದೇ ಕೋರ್ಸನ್ನು ನೀವು ಟ್ರೈ ಮಾಡ್ತಾ ಇದ್ದರೆ ಅದು ನಿಮಗೆ ಸಿಗುತ್ತಾ ಇಲ್ವಾ ನಿಮ್ಮ ರ್ಯಾಂಕಿಗೆ ಅನ್ನುವ ಒಂದು ಸ್ಪಷ್ಟವಾದ ಕಲ್ಪನೆ ಇರಬೇಕು. ಒಂದು ಅಂದಾಜಾಗಿ ಆದರೂ ನನಗೆ ಇದು ಸಿಗುತ್ತೆ, ಸಿಗೋದಿಲ್ಲ ಅನ್ನೋದು. ಇಲ್ವಾದರೆ ನೀವು ಸುಮ್ಮನೆ ಹಾಗೆ ರ್ಯಾಂಡಮ್ ಆಗಿ ಯಾವುದ್ಯಾವುದೋ ಕೋರ್ಸನ್ನು ಹಾಕಿ ಕೊನೆಗೆ ಯಾವುದೇ ಕೋರ್ಸು ನಿಮಗೆ ಸಿಗದೆ ಹೋಗ್ಬೋದು. ನಿಮಗೆ ಸುಲಭವಾಗಿ ಸಿಗುವಂಥ ಕೋರ್ಸುಗಳನ್ನು ನೀವು ಬಿಟ್ಟು ಯಾವ್ಯಾವುದೋ ಕೋರ್ಸ್ಗೆ ನೀವು ಪ್ರಯತ್ನಿಸ್ತಿರ್ತೀರ. ಅದನ್ನು ನಾನು ಬಹಳಷ್ಟು ಸಾರಿ ಗಮನಿಸಿದ್ದೀನಿ. ಸರ್, ನಮಗೆ ಬಿ ಎ ಎಮ್ ಎಸ್ ಸಿಗುತ್ತಾ ಅಂತ ಭಾಳ ಜನ ಕೇಳ್ತಾ ಇದ್ರು. ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಬಹಳಷ್ಟು ಕೆಲಸಗಳು ಇದ್ದಿದ್ದರಿಂದ ಈಗ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಮಟ್ಟಿಗೆ ಈಗಾಗಲೇ ನೀವು ಬಿ ಎ ಎಮ್ ಎಸ್ ಎಷ್ಟೋ ಜನರಿಗೆ ಅಲಾಟ್ ಆಗಿದೆ, ನೀವು ಆಪ್ಷನ್ ಎಂಟ್ರಿಯನ್ನು ಹಾಕ್ಕೊಂಡಿದ್ದೀರಾ, ಈಗ ಹೊಸದಾಗಿ ಆ್ಯಡ್ ಮಾಡ್ಲಿಕ್ಕೆ ಬರೋದಿಲ್ಲ. ಆದರೂ ಕೂಡ ಮುಂದೆ ಏನಾದರೂ ನಿಮಗೆ ಆ್ಯಡ್ ಮಾಡ್ಲಿಕ್ಕೆ ಬಿಟ್ಟರೆ ಅಥವಾ ನಿಮಗೆ ಅನುಕೂಲ ಆಗ್ಬೋದು, ನಿಮಗೆ ಒಂದು ನಾಲೆಜ್ ಇದ್ದರೆ ನಿಮಗೆ ಬಿ ಎ ಎಮ್ ಎಸ್ ಸಿಗುತ್ತೋ ಇಲ್ವೋ, ನಾನು ನಿಮ್ಗೆ ಈಗಾಗಲೇ ಇಂಜಿನಿಯರಿಂಗ್ ಸಿಕ್ಕಿದ್ದರೆ ಇಂಜಿನಿಯರಿಂಗಿಗೆ ಹೋಗಬೇಕಾ ಇತ್ಯಾದಿ ನಿಮ್ಮ ಒಂದು ಗೊಂದಲಗಳಿಗೆ ಈ ಒಂದು ವಿಡಿಯೋದಿಂದ ಸಾಕಷ್ಟು ಒಂದು ಸ್ಪಷ್ಟನೆ ದೊರೆಯುತ್ತದೆ ಅಂತ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈಗ ನೋಡಿ, ಬಿ ಎ ಎಮ್ ಎಸ್ನಲ್ಲಿ ನಿಮ್ಗೆ ಗೊತ್ತಿದೆ, ಒಂದು ಪ್ಯೂರ್ ಗೌರ್ಮೆಂಟ್ ಸೀಟು ಅಂದರೆ government seat in government college ಒಂದು ಇಪ್ಪತ್ತೈದು ಸಾವಿರದ ಸೀಟು. ಇನ್ನು ಗೌರ್ಮೆಂಟ್ ಸೀಟು ಪ್ರೈವೇಟ್ ಕಾಲೇಜಲ್ಲಿ ಒಂದು ಸೆವೆಂಟಿ ಫೈವ್ ತೌಸಂಡ್ ಸೀಟು, ಒಂದು ಟ್ವೆಂಟಿ ಫೈವ್ ತೌಸಂಡು, ಒಂದು ಸೆವೆಂಟಿ ಫೈವ್ ತೌಸಂಡು, ಸ್ವಲ್ಪ ಜಾಸ್ತಿ ಆಗ್ಬೋದು ಕಾಲೇಜ್ ಫೀಸ್ ಎಲ್ಲ ಕೂಡಿ. ಈಗ ನಾನು ಆ ಇದರಲ್ಲಿರುವಂಥ ಫೀಸನ್ನು ಹೇಳ್ತಾ ಇದ್ದೀನಿ. ಆಮೇಲೆ ಒಂದು ಪ್ರೈವೇಟ್ ಕಾಲೇಜಿನಲ್ಲಿ ಪ್ರೈವೇಟ್ ಸೀಟು, ಅದು ಕೂಡ ಗೌರ್ಮೆಂಟಿಂದಲೇ ಕೆ ಎ ಮೂಲಕವೇ ಅಲಾಟ್ ಆಗುವಂಥ ಒಂದು ಸೀಟು, ಅದು ಎರಡೂವರೆ ಲಕ್ಷ. ಸ್ವಲ್ಪ ಕಾಲೇಜಿನಲ್ಲಿ ಹೆಚ್ಚು ಕಡಿಮೆ ಆಗ್ಬೋದು, ಎರಡೂವರೆ ಲಕ್ಷ. ಆಮೇಲೆ ಇನ್ನೊಂದು ಅದರ್ಸ್ ಕೋಟ, ಅದರಲ್ಲಿ ನಾಲ್ಕು ಲಕ್ಷ. ಹ್ಮ್, ಎಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಒಂದು ಟ್ವೆಂಟಿ ಫೈವ್ ತೌಸಂಡ್ ಸೀಟು, ಒಂದು ಸೆವೆಂಟಿ ಫೈವ್ ತೌಸಂಡ್ ಸೀಟು, ಇನ್ನೊಂದು two point five lakh seat, ಇನ್ನೊಂದು ಫೋರ್ ಲ್ಯಾಕ್ ಸೀಟು. ನಿಮಗೆ ಯಾವ ರ್ಯಾಂಕ್ ಇದ್ದರೆ, ಆಲ್ ಇಂಡಿಯಾ ರ್ಯಾಂಕ್ ನಿಮ್ಮದು ನೀಟ್ನಲ್ಲಿ ಎಷ್ಟು ರ್ಯಾಂಕ್ ಇದ್ದರೆ ಯಾವ ಕಾಲೇಜು ಸಿಗ್ಬೋದು ಅನ್ನೋದನ್ನು ನಾನು ಒಂದು ರಫ್ ಆಗಿ ನಿಮಗೆ ಐಡಿಯಾವನ್ನು ಇಲ್ಲಿ ಕೊಡ್ತಾ ಇದ್ದೀನಿ. ನೋಡಿ, ನಿಮ್ಮದು ಜನರಲ್ ಮೆರಿಟ್ ಇದ್ದು ಆಲ್ ಇಂಡಿಯಾ ರ್ಯಾಂಕ್, ನಿಮ್ಮ ಆಲ್ ಇಂಡಿಯಾ ರ್ಯಾಂಕ್. ಇಲ್ಲಿ ಇನ್ನೊಂದನ್ನು ನಾನು ಮುಖ್ಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ನೀವು ಬಿ ಎ ಎಮ್ ಎಸ್ ಕಾಲೇಜ್ನಲ್ಲೂ ಕೂಡ ಕೆಲವೊಂದು ಕಾಲೇಜ್ನಲ್ಲಿ ತುಂಬ ಕಾಂಪಿಟೇಷನ್ ಇದೆ. ಈಗ ನಿಮಗೆ ಬೆಂಗಳೂರು, ಹಾಸನ, ಮೈಸೂರು ಇಂಥ ಒಂದು ಆ, ನಗರಗಳಲ್ಲಿರುವಂಥ ಕೆಲವೊಂದು ಪ್ರತಿಷ್ಠಿತ ಕಾಲೇಜುಗಳು, ತುಂಬ ಹಳೆಯ ಕಾಲೇಜುಗಳು, ಇವನ್ ಹುಬ್ಳಿ, ಬೆಳಗಾಂನಲ್ಲಿರುವಂಥ ಕಾಲೇಜುಗಳು, ಹೀಗೆ ಸಿಟಿಯಲ್ಲಿರುವಂಥ ಹಳೆಯ ಕಾಲೇಜುಗಳು, ಬಿ ಎ ಎಮ್ ಎಸ್ ಕಾಲೇಜುಗಳು, ಅವುಗಳಲ್ಲಿ ನಿಮಗೆ ಸೀಟು ಬೇಕು ಅಂದರೆ ತುಂಬ ಕಾಂಪಿಟೇಷನ್ ಇರ್ತದೆ. ಈಗ ನೀವು ಎಲ್ಲೇ ಆಗಲಿ ನನಗೊಂದು ಬಿ ಎ ಎಮ್ ಎಸ್ ನಾನು ಕಲಿಬೇಕು, ನಾನು ಆಮೇಲೆ ಯಾವುದೇ ಆಸ್ಪತ್ರೆಯಲ್ಲಿ ಪ್ರಾಕ್ಟೀಸ್ ಮಾಡಿ ನಾನು ಒಂದು ನಾಲೆಜನ್ನು ತಗೋತೀನಿ ಅನ್ನೋರಾಗಿದ್ದರೆ, ಈಗ ಅನೇಕ ರೂರಲ್ ಏರಿಯಾದಲ್ಲಿ ಕೂಡ, ಹಳ್ಳಿಗಳಲ್ಲಿ ಕೂಡ ಬಿ ಎ ಎಮ್ ಎಸ್ ಕಾಲೇಜಿವೆ. ಅಲ್ಲಿ ಒಂದು ಕಟ್ ಆಫ್, ನೀವು ಒಂದು ಸಿಟಿಯಲ್ಲಿನ ಕಾಲೇಜುಗಳಿಗೆ ಮತ್ತು ಹಳ್ಳಿಯಲ್ಲಿನ ಕಾಲೇಜುಗಳಿಗೆ ಕಟ್ ಆಫ್ನಲ್ಲಿ ಸಾಕಷ್ಟು ಅಂತರ ಇದೆ.
ಈಗ ನೀವು ಏನು ನಿಮಗೆ ಒಂದು ಬಿ ಎ ಎಮ್ ಎಸ್ ಬೇಕಂದ್ರೆ ಏನು ಸ್ಟ್ರಾಟಜಿ ಇರಬೇಕು ನಿಮ್ದಂದ್ರೆ, ನೀವು ಎಲ್ಲ ಕಾಲೇಜುಗಳನ್ನು ಹಾಕಿರಬೇಕು. ಬಿ ಎ ಎಮ್ ಎಸ್ ಕಾಲೇಜುಗಳು ಎಷ್ಟಿವೆ ಅಲ್ಲ, ಎಲ್ಲ ಕಾಲೇಜುಗಳನ್ನು ಹಾಕಿದ್ರೆ ನಿಮಗೆ ಸಿಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಈಗ ನಾನು ನೀವು ಎಲ್ಲ ಕಾಲೇಜುಗಳನ್ನು ಹಾಕೊಂಡಿದ್ದೀರಾ ಅಂತ ತಿಳ್ಕೊಂಡು ಈ ಒಂದು ಇದನ್ನ ಹೇಳ್ತಾ ಇದ್ದೀನಿ. ಈಗ ನೋಡಿ, ನಿಮಗೆ ಪ್ಯೂರ್ ಗೌರ್ಮೆಂಟ್ ಸೀಟೇ ಬೇಕು. ನಿಮಗೆ ಪ್ಯೂರ್ ಗೌರ್ಮೆಂಟ್ ಸೀಟು ಅಂದರೆ ಇಪ್ಪತ್ತೈದು ಸಾವಿರದ ಸೀಟು ನಿಮ್ಗೆ ಬೇಕು ಅಂದರೆ, ನೀವು ಜನರಲ್ ಮೆರಿಟ್ ಕೆಟಗರಿಯವರಾಗಿದ್ದರೆ ನಿಮ್ಮ ಒಂದು ರ್ಯಾಂಕು, ಆಲ್ ಇಂಡಿಯಾ ರ್ಯಾಂಕು ಒಂದು ಲಕ್ಷ, ಒಂದು ಲಕ್ಷ ಅಥವಾ ಒಂದು ಲಕ್ಷ ಇಪ್ಪತ್ತು ಸಾವಿರದ ಒಳಗೆ ಇದ್ದರೆ ನಿಮಗೆ ಒಂದು ಪ್ಯೂರ್ ಗೌರ್ಮೆಂಟ್ ಸೀಟು ಇಪ್ಪತ್ತೈದು ಸಾವಿರದೊಳಗಿನ ಸೀಟು ಸಿಗುವ ಸಾಧ್ಯತೆ ಇದೆ. ಇನ್ನು ಇಲ್ಲ, ನಮ್ಮದು ರ್ಯಾಂಕ್ ಜಾಸ್ತಿ ಇದೆ, ಜನರಲ್ ಮೆರಿಟ್ ಇದ್ದೀವಿ ಅಂತಂದರೆ ನಿಮ್ಮ ರ್ಯಾಂಕಿಗೆ ಒಂದು ಒಂದು ಲಕ್ಷ ಇಪ್ಪತ್ತು ಸಾವಿರ ದಾಟಿದರೆ ಎಪ್ಪತ್ತೈದು ಸಾವಿರದ ಸೀಟು, ಅಂದರೆ ಪ್ರೈವೇಟ್ ಕಾಲೇಜಲ್ಲಿ ಗೌರ್ಮೆಂಟ್ ಕಾ ಸೀಟು ಸಿಗುವ ಸಾಧ್ಯತೆ ಇರ್ತದೆ. ಮತ್ತು ಇಲ್ಲ, ನಮ್ಮದು ಜನರಲ್ ಮೆರಿಟ್ ಇಲ್ಲ, ನಮ್ಮದು ಕೆಟಗರಿ ಇದೆ, ಬೇರೆ ಬೇರೆ ಕೆಟಗರಿ ಇದೆ ಅಂತಂದರೆ ನೋಡಿ, ಎಸ್ ಸಿ ಎಸ್ ಟಿ ಅವರ ಬಗ್ಗೆ ಹೇಳ್ತಾ ಇಲ್ಲ ಅಲ್ಲಿ ನಾನು, ಅವರಲ್ಲಿ ಸ್ವಲ್ಪ ಜಾಸ್ತಿ ರ್ಯಾಂಕ್ ದೂರ ಹೋದರೂ ಕೂಡ ಸಿಗುತ್ತೆ. ಇಲ್ಲಿ ಜನರಲ್ ಮೆರಿಟ್ ಮತ್ತು ಅದರ್ಸ್ ಅದರ್ಸ್ ಸೀಟು ಅವ್ರಿಗೆ ಏನಾಗ್ಬೋದು, ಒಂದೂವರೆ ಲಕ್ಷದವರೆಗೆ ಇದ್ರೂ ಕೂಡ ಅವ್ರಿಗೆ ಪ್ಯೂರ್ ಗೌರ್ಮೆಂಟ್ ಸೀಟು ಅಂದರೆ ಇಪ್ಪತ್ತೈದು ಸಾವಿರದವರೆಗಿನ ಸೀಟು ಸಿಗುವ ಸಾಧ್ಯತೆ ಇದೆ. ನೋಡಿ, ಎಲ್ಲ ಕಾಲೇಜುಗಳನ್ನು ಹಾಕೊಂಡಿರ್ಬೇಕು ನೀವು. ಎಲ್ಲ ಹಳ್ಳಿ ಹಳ್ಳಿಯಲ್ಲಿ ಇರುವಂತಹ ಬಿ ಎಮ್ ಎಸ್ ಕಾಲೇಜುಗಳನ್ನು ಹಾಕೊಂಡಿದ್ರೆ ನಾನು ಹೇಳ್ತಾ ಇರೋದು, ನಿಮ್ಮ ರ್ಯಾಂಕು ಒಂದೂವರೆ ಲಕ್ಷ ಇದ್ದರೂ ಕೂಡ ನಿಮಗೆ ಇಪ್ಪತ್ತೈದು ಸಾವಿರದ ಒಂದು ಪ್ಯೂರ್ ಗೌರ್ಮೆಂಟ್ ಸೀಟು ಸಿಗುವ ಸಾಧ್ಯತೆ ಇದೆ ನೀವು ಅದರ್ಸ್ ಕ್ಯಾಟಗರಿಯಲ್ಲಿದ್ದರೆ. ಇನ್ನು ಪ್ರೈವೇಟ್ ಕಾಲೇಜಲ್ಲಿ ಎಪ್ಪತ್ತೈದು ಸಾವಿರದ ಸೀಟು, ಎಪ್ಪತ್ತೈದು ಸಾವಿರದ ಸೀಟು ಯಾರಿಗೆ ಸಿಗ್ಬೋದು? ನೋಡಿ, ತುಂಬ ನೀವು ಎಲ್ಲ ಕಾಲೇಜುಗಳನ್ನು ಹಾಕೊಂಡಿದ್ದೀರಾ, ಬಿ ಎಮ್ ಎಸ್ ಎಲ್ಲ ಪ್ರೈವೇಟ್ ಅಂದರೆ ಒಂದು ಎಪ್ಪತ್ತೈದು ಸಾವಿರದ ಒಂದು ಸೀಟು, ಎಪ್ಪತ್ತೈದು ಸಾವಿರದ ಸೀಟು ನಿಮಗೆ ಎಷ್ಟು ಇದ್ರೆ ಮಟ್ಟ ಕೂಡ ಸಿಗಬಹುದು ಅಂತ, ಒಂದು ಮೂರು ಲಕ್ಷದವರೆಗೆ ಇದ್ರೂ ಕೂಡ ನಿಮಗೆ ಈ ಎಪ್ಪತ್ತೈದು ಸಾವಿರದ ಸೀಟು ಸಿಗುವ ಸಾಧ್ಯತೆ ಇದೆ. ಮತ್ತು ಕೆಲವೊಂದು ಹಳ್ಳಿಗಳಲ್ಲಿ ತುಂಬ ಹೊಸದಾಗಿ ಪ್ರಾರಂಭವಾಗಿರುವಂಥವು, ಅಷ್ಟೊಂದು ಹಾಸ್ಪಿಟಲ್ ಫೆಸಿಲಿಟಿ ಎಲ್ಲ ಇಲ್ಲ, ಒ ಪಿ ಡಿ ಇಲ್ಲ, ಇಂಥಲ್ಲೆಲ್ಲ ಸ್ವಲ್ಪ ಯಾವುದೇ ಅಷ್ಟೊಂದು ಸೌಲಭ್ಯಗಳು ಇಲ್ಲದಂಥ ಒಂದು ಬಿ ಎಮ್ ಎಸ್ ಕಾಲೇಜುಗಳಲ್ಲಿ ಮೂರುವರೆ ಲಕ್ಷದವರೆಗೆ ನಿಮ್ಮ ರ್ಯಾಂಕ್ ಇದ್ರೂ ಕೂಡ, ತ್ರೀ ಪಾಯಿಂಟ್ ಫೈವ್ ಲ್ಯಾಕ್ವರೆಗೆ ನಿಮ್ಮ ರ್ಯಾಂಕ್ ಇದ್ರೂ ಕೂಡ ನಿಮಗೆ ಗೌರ್ಮೆಂಟ್ ಸೀಟು ಇನ್ನು ಪ್ರೈವೇಟ್ ಕಾಲೇಜ್ ಅಂದರೆ ಸೆವೆಂಟಿ ಫೈವ್ ತೌಸಂಡ್ವರೆಗೆ ಇರುವಂಥ ಸೀಟು ಮೂರುವರೆ ಲಕ್ಷ ಇದ್ದು, ನೀವು ಅದರ್ಸ್ ಅಂದರೆ ಜನರಲ್ ಮೆರಿಟ್ ಅಲ್ಲ, ಅದರ್ಸ್ ಬೇರೆ ಬೇರೆ ಕೆಟಗರಿಯವರಿದ್ದರೆ ನಿಮಗೆ ಮೂರುವರೆ ಲಕ್ಷ ರ್ಯಾಂಕ್ ಇದ್ರೂ ಕೂಡ ಸಿಗುತ್ತೆ. ಇನ್ನು ಪ್ರೈವೇಟ್ ಸೀಟು ಅಂದರೆ ಎರಡೂವರೆ ಲಕ್ಷದ seat, two point five lakh fee ಇರುವಂಥ ಪರ್ ಇಯರ್, ಟೂ ಪ ಇವೆಲ್ಲ ಪರ್ ಇಯರ್ ನಾನು ಹೇಳ್ತಾ ಇರೋದು fees, two point five lakh per year ಇರುವಂಥ ಒಂದು ಫೀಸ್ ಇರುವಂಥ seat B M S seat ಸಿಗಬೇಕಂದ್ರೆ ಎಷ್ಟು ರ್ಯಾಂಕ್ವರೆಗೆ ನಡೆಯುತ್ತೆ ನೋಡಿ, ಫೈವ್ ಲ್ಯಾಕ್ ಫೈವ್ ಲ್ಯಾಕ್ವರೆಗೆ ನಿಮ್ಮ ರ್ಯಾಂಕ್ ಇದ್ರೂ ಕೂಡ, ಅಂದರೆ ನಾನು ಹೇಳೋ ಹಾಗೆ ನೀವು ಎಲ್ಲ ಬಿ ಎಮ್ ಎಸ್ ಕಾಲೇಜ್ ಹಾಕಿರಬೇಕು, ಎಲ್ಲ ರೂರಲ್ ಏರಿಯಾದಲ್ಲಿರುವಂತಹ ಬಿ ಎಮ್ ಎಸ್ ಕೂಡ ಕಾಲೇಜುಗಳನ್ನು ಈಗ ಎಷ್ಟು ಒಂದು ಇದರಲ್ಲಿ ಬಿಟ್ಟಿದ್ದಾರಲ್ಲ ಅಷ್ಟು ಕಾಲೇಜುಗಳನ್ನು ನೀವು ಹಾಕೊಂಡಿದ್ರೆ ನಿಮ್ಮ ರ್ಯಾಂಕು ಒಂದು ಫೈವ್ ಲ್ಯಾಕ್ ಫೈವ್ ಲ್ಯಾಕ್, ಈಗ four point five lakh five lakh ಒಂದು ಜನರಲ್ ಮೆರಿಟ್ಗೆ, ಮತ್ತು ಅದರ್ಸ್ಗೆ ಒಂದು ಫೈವ್ ಪಾಯಿಂಟ್ ಫೈವ್ ಲ್ಯಾಕ್ ವರೆಗೆ ಇದ್ರೂ ಕೂಡ ನಿಮಗೆ ಒಂದು two point five lakh seat ಸಿಗುವ ಸಾಧ್ಯತೆ ಇದೆ. ಬಿ ಎ ಎಮ್ ಎಸ್ ಎಲ್ಲೋ ಒಂದು ರೂರಲ್ ಏರಿಯಾದಲ್ಲಿ ನಿಮಗೆ two point five lakh seat ಸಿಗುತ್ತೆ. ನಿಮ್ಮ ರ್ಯಾಂಕು ಐದೂವರೆ ಲಕ್ಷ ಇದೆ, ನೀವು ಕೊನೆಯ ರೌಂಡ್ವರೆಗೆ ಭಾಗವಹಿಸ್ತಾ ಇದ್ದೀರಾ, ಈ ಮಾಪಪ್ ರೌಂಡು, ಸ್ಟ್ರೇ ವೇಕೆನ್ಸಿ ಅಂತೆಲ್ಲ ಇರ್ತವೆ. ಆವಾಗ ನಿಮಗೆ ಐದೂವರೆ ಲಕ್ಷ ಇದ್ರೂ ಕೂಡ ನಿಮಗೆ ಒಂದು ರೂರಲ್ ಏರಿಯಾದಲ್ಲಿ ಎರಡೂವರೆ ಲಕ್ಷದ ಬಿ ಎ ಎಮ್ ಎಸ್ ಸೀಟು ಸಿಗುತ್ತೆ. ಮತ್ತು ಎಸ್ ಸಿ ಎಸ್ ಟಿ ಇದ್ರಂತೂ ಇನ್ನೂ ಜಾಸ್ತಿ, ಆರೂವರೆ ಲಕ್ಷ ಏಳು ಲಕ್ಷ ಇದ್ರೂ ಕೂಡ ಎಸ್ ಸಿ ಎಸ್ ಟಿ ಅವರಿಗೆ ಸಿಗುತ್ತೆ. ಅದನ್ನು ಅವರು ಪ್ರಯತ್ನಿಸ್ಬೋದು. ಇನ್ನು ಅದರ್ ಸೀಟು, ಅದರ್ ಸೀಟ್ ನೋಡಿ, ನಾಲ್ಕು ಲಕ್ಷದ seat, B M S seat ನಾಲ್ಕು lakh, four lakh per year seat, four lakh per year seat ಎಷ್ಟು ಇದ್ರೆ ಸಿಗ್ಬೋದು ನೋಡಿ. ನಿಮ್ಮ ರ್ಯಾಂಕು ಹದಿಮೂರು ಲಕ್ಷ, ತರ್ಟೀನ್ ಲ್ಯಾಕ್ ವರೆಗೆ ಕೂಡ ನಿಮ್ಮ ರ್ಯಾಂಕ್ ಇದ್ರೂ ಕೂಡ ನಿಮಗೆ ಫೋರ್ ಲ್ಯಾಕ್ ಸೀಟು ಸಿಗಬಹುದು. ನೋಡಿ, ಗಮನದಲ್ಲಿ ಇಟ್ಕೊಳ್ಳಿ, ನೀವು ಎಲ್ಲ ಕಾಲೇಜ್ ಹಾಕಿರ್ಬೇಕು, ರೂರಲ್ ಏರಿಯಾದಲ್ಲಿ ಏನೇನು ಕಾಲೇಜ್ ಇದಾವೆಲ್ಲ ಎಲ್ಲ ಹಾಕಿರ್ಬೇಕು ನೀವು. ಅಂದ್ರೆ ನಿಮಗೆ ತರ್ಟೀನ್ ಲ್ಯಾಕ್ ವರೆಗೆ ನಿಮ್ಮ ರ್ಯಾಂಕ್ ಇದ್ರೂ ಕೂಡ ನಿಮಗೆ ಅದರ್ಸ್ ಕ್ಯಾಟಗರಿಯಲ್ಲಿ ಸೀಟು ಫೋರ್ ಲ್ಯಾಕ್ ಸೀಟು ನಿಮಗೆ ಸಿಗುತ್ತೆ. ಅಂದ್ರೆ ಯೂಶಲಿ ನಿಮಗೆ ಬಿ ಎಮ್ ಎಸ್ ಎ ಮಾಡ್ಬೇಕಂದ್ರೆ ನೀವು ಎಲ್ಲ ಕಾಲೇಜುಗಳನ್ನ ಹಾಕಿರ್ಬೇಕು, ಅಂದ್ರೆ ನಿಮಗೆ ಸಿಗುವ ಸಾಧ್ಯತೆ ಇದೆ. ಇಲ್ಲ ನಾನು ಕೇವಲ ಬೆಂಗಳೂರು ಹಾಕ್ತೀನಿ, ಮೈಸೂರು ಹಾಕ್ತೀನಿ, ಹಾಸನ ಹಾಕ್ತೀನಿ ಅಂತ ಅಂದ್ರೆ ತುಂಬಾ ಹೆಚ್ಚಿನ ಕಾಂಪಿಟೇಷನ್ ಇರುತ್ತೆ, ನಿಮಗೆ ಸೀಟು ಸಿಗುವ ಸಾಧ್ಯತೆ ತುಂಬಾ ಕಡಿಮೆ ಇರುತ್ತೆ. ತೀರಾ ನಿಮ್ಮ ಒಂದು ರ್ಯಾಂಕಿಂಗ್ ಒಂದು ಲಕ್ಷದ ಒಳಗೆ ಇದ್ರೆ ಮಾತ್ರ ನೀವು ಟಾಪ್ ಬಿ ಎಮ್ ಎಸ್ ಕಾಲೇಜಲ್ಲಿ ಸೀಟನ್ನು ಅಪೇಕ್ಷಿಸಬಹುದು. ನೀವು ಎಸ್ ಸಿ ಎಸ್ ಟಿ ಆಗಿದ್ರೆ ದೂರ ರ್ಯಾಂಕ್ ಹೋದ್ರೂ ನಡೆಯುತ್ತೆ. ಆದರೆ ನೀವು ಜನರಲ್ ಮೆರಿಟು ಅಥವಾ ಅದರ್ಸ್ ಕ್ಯಾಟಗರಿಯಲ್ಲಿದ್ದು ತುಂಬಾ ಟಾಪ್ ಕಾಲೇಜಲ್ಲಿ ನಿಮಗೆ ಸೀಟು ಬೇಕಂದ್ರೆ ಅದು ಇಪ್ಪತ್ತೈದು ಸಾವಿರ ಸೀಟು, ಎಪ್ಪತ್ತೈದು ಸಾವಿರ ಸೀಟು ಬೇಕಂದ್ರೆ ಒಂದು ಲಕ್ಷದ ಒಳಗೆ ನಿಮ್ಮ ಒಂದು ರ್ಯಾಂಕು ಇರಲೇಬೇಕು. ಇದು ಒಂದು ರಫ್ ಆಗಿ ಬಿ ಎ ಎಮ್ ಎಸ್ ಬಗ್ಗೆ ಐಡಿಯಾ. ಇದು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಏನಾದರೂ ಒಂದು ಗೈಡೆನ್ಸ್ ಕೇಳಬೇಕು ಅಂತಂದರೆ ವಾಟ್ಸಪ್ನಲ್ಲಿ ಫಾರ್ ಪೇಯ್ಡ್ ಗೈಡೆನ್ಸ್ ಅಂತ ಮೆಸೇಜ್ ಮಾಡಿ. ನಾನು ಪೇ ಮಾಡ್ತೀನಿ, ನನಗೆ ಕೇಳೋದಿದೆ ಅಂತ ಏನಾದರೂ ನಿಮ್ಗೆ ಕೇಳೋದಿದ್ರೆ ನಿಮ್ಮ ಪ್ರಶ್ನೆಯನ್ನು ಮೆಸೇಜ್ ಮಾಡಿ ವಾಟ್ಸಪ್ನಲ್ಲಿ. ನಾನು ರಿಪ್ಲೈ ಮಾಡಿದರೆ ನೀವು ಪೇ ಮಾಡಿ ನಿಮ್ಮ ಒಂದು ಪ್ರಶ್ನೆಗೆ ಉತ್ತರವನ್ನು ಪಡೆಯಬಹುದು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ.